ಪಕ್ಷಿಗಳು ನಿಸರ್ಗದ ಆಭರಣಗಳು ಹಾಗೂ ಪ್ರಕೃತಿಯ ಉಳಿವಿಗೆ ಅಗತ್ಯ ಎಂಬ ಸಂದೇಶ ನೀಡಿದ ಪಕ್ಷಿ ಛಾಯಾಚಿತ್ರ ಪ್ರದರ್ಶನವನ್ನು ಆಲೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪಕ್ಷಿ ಪ್ರೇಮಿ ಹಾಗೂ ಛಾಯಾಚಿತ್ರಕಾರರಾದ ಬಿಎಸ್ ದೇಸಾಯಿಯವರ ಕೈಚಳಕದಲ್ಲಿ ಮೂಡಿಬಂದ ಪಕ್ಷಿ ಮತ್ತು ನಿಸರ್ಗ ಛಾಯಾಚಿತ್ರಗಳು ಜನರ ಮನ ಸೆಳೆದಿವೆ. ಪ್ರದರ್ಶನವನ್ನ ರೆಡ್ ಕ್ರಾಸ್ ಸಂಸ್ಥೆ, ಹಾಸನ ಜಿಲ್ಲಾ ಪಕ್ಷಿ ವೀಕ್ಷಕರ ಸಂಘ ಹಾಗೂ ಒಕ್ಕಲಿಗರ ಸಂಘದ ಸಹಯೋಗದಲ್ಲಿ ಪಟ್ಟಣದ ಸಮುದಾಯ ಭವನದಲ್ಲಿ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಸಿಮೆಂಟ್ ಮಂಜು, ಹೆಮ್ಮಿಗೆ ಮೋಹನ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್, ತಹಶೀಲ್ದಾರ್ ಮಲ್ಲಿಕಾರ್ಜುನ್, ಬಿಇಒ ಕೃಷ್ಣೇಗೌಡ, ಕಲಾವಿದ ದೇಸಾಯಿ ಸೇರಿದಂತೆ ಹಲವರು ಭಾಗವಹಿಸಿದರು. ಹೆಮ್ಮಿಗೆ ಮೋಹನ್ ಮಾತನಾಡಿ, ಪಕ್ಷಿಗಳಿಲ್ಲದ ಪ್ರಕೃತಿ ಅಪೂರ್ಣ. ಮುಂದಿನ ಪೀಳಿಗೆಗೆ ಪಕ್ಷಿಗಳನ್ನು ಪರಿಚಯಿಸಲು ಛಾಯಾಚಿತ್ರ ಒಂದು ದಾರಿ ಎಂದರು.
ನಲ್ಲಿ ನಾವು ಪಕ್ಷಿ ಛಾಯಾಚಿತ್ರಗಳ ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಇದಕ್ಕೆ ಮುಖ್ಯವಾದಂಥ ಕಾರಣ ಅಂತ ಹೇಳಿದರೆ ನಮ್ಮದು ಹವ್ಯಾಸ ಮತ್ತು ನಮಗೆ ಪಕ್ಷಿಗಳ ಬಗ್ಗೆ ಇರ್ತಕ್ಕಂಥ ಆಸಕ್ತಿ ಮತ್ತು ಸಣ್ಣದರಿಂದ ಇದೊಂದು ದೊಡ್ಡ ಪ್ಯಾಷನ್ ನಮಗೆ. ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಪಕ್ಷಿಗಳ ಸಂತತಿ ಸುಮಾರು ಭಾಳಷ್ಟು ಥ್ರೆಟನ್ ಆಗಿದೆ ಮತ್ತು ಅವಿನ ಒಂದು ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಪಕ್ಷಿ ಸಂತತಿಗಳು ಹಲವಾರಾಗಿದೆ, ಹಲವಾರು ಪ್ರಭೇದಗಳಾಗಿದೆ. ನೋಡಿ, ಭಾರತದಲ್ಲಿ ಒಂದು 1400 ಪ್ರಭೇದಗಳು ಇರಬಹುದು. ಅದರಲ್ಲಿ ಈಗ ಸುಮಾರು 50%, 50%ಕ್ಕಿಂತ ಹೆಚ್ಚಾಗಿ ಇರ್ತಕ್ಕಂಥ ಪ್ರಭೇದಗಳು ಬಹಳಷ್ಟು ಉಳಿತಕ್ಕಂಥ ಸಾಧ್ಯತೆ ಇದೆಯೋ ಇಲ್ವೋ ಅಂತಕ್ಕಂಥ ಪ್ರಶ್ನೆ ಪ್ರಾರಂಭವಾಗಿದೆ. ಇದಕ್ಕೆ ಕಾರಣ ವಾತಾವರಣದಲ್ಲಿ ಆಗ್ತಾ ಇರ್ತಕ್ಕಂಥ ಏರುಪೇರು ಮತ್ತು ಹ್ಯಾಬಿಟೇಟ್, ಅವುಗಳ ವಾಸ.
ಕಲಾವಿದ ದೇಸಾಯಿ ಮಾತನಾಡಿ, ಕಾಡುಗಳ ನಾಶದಿಂದ ಪಕ್ಷಿಗಳ ಅಭಯಾರಣ್ಯ ತೀರುತ್ತಿದೆ. ಇಂತಹ ಪ್ರದರ್ಶನಗಳು ಜಾಗೃತಿ ಮೂಡಿಸುತ್ತವೆ ಎಂದು ಹೇಳಿದರು.
ಈ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಪಕ್ಷಿಗಳ ಒಂದು ಛಾಯಾಚಿತ್ರಣಗಳನ್ನು ನಾವು ಪ್ರದರ್ಶನ ಮಾಡಿದ್ದೇವೆ. ಪಕ್ಷಿಗಳು ಈ ನಿಸರ್ಗದ ಪ್ರಕೃತಿಯ ಆಭರಣಗಳು ಅಂತ ನಾವು ಅಂತೀವಿ. ಹಾಗೆಯೇ ಇಲ್ಲಿ ಪಶ್ಚಿಮ ಘಟ್ಟದ ಪಕ್ಷಿಗಳು ಮತ್ತು ಬಯಲುನಾಡಿನ ಪಕ್ಷಿಗಳು ಮತ್ತು ಪ್ರವಾಸಿ ಅಂದರೆ ವಲಸೆ ಪಕ್ಷಿಗಳು ಅಂತ ಈ ರೀತಿ ವರ್ಗೀಕರಣ ಮಾಡಿಕೊಂಡು ಈ ಎಲ್ಲ ಥರದ ಪಕ್ಷಿಗಳ ಛಾಯಾಚಿತ್ರಣಗಳನ್ನು ನಾವು ಇಲ್ಲೇ ಮಕ್ಕಳಿಗೆ, ಸಮುದಾಯಕ್ಕೆ, ಜನಸಮೂಹಕ್ಕೆ ತೋರಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಯಾಕೆ ಅಂತಂದರೆ ಉದ್ದೇಶ ಇಷ್ಟೇ, ಪ್ರಕೃತಿಯಲ್ಲಿ ಪಕ್ಷಿಗಳ ಪಾತ್ರ ಬಹಳ ಹಿರಿದಾದಂಥದ್ದು. ಈ ಪಕ್ಷಿಗಳು ಇಲ್ಲವೇ ಇಲ್ಲ ಅಂತಂದರೆ ಪ್ರಕೃತಿಗೆ ಧಕ್ಕೆ ಆಗುತ್ತೆ. ಪ್ರಕೃತಿಗೆ ಧಕ್ಕೆ ಆದರೆ ಮಾನವ ಸಂತತಿಗೂ ಕೂಡ ಧಕ್ಕೆ ಆಗುತ್ತೆ. ಆ ಉದ್ದೇಶಕ್ಕಾಗಿ ಪಕ್ಷಿಗಳು ನಮ್ಮ ಮುನ್ನಡೆಯಿಸುವ ರೂವಾರಿಗಳು ಅಂತ ನಾವು ಅಂತೇವೆ. ಅಂಥವುಗಳಿಗೆ ಧಕ್ಕೆ ಬಂದರೆ ಈ ಮನುಷ್ಯನಿಗೆ, ಮನುಷ್ಯ ಪ್ರಪಂಚಕ್ಕೆ ಉಳಿಗಾಲ ಇಲ್ಲ. ಅದಕ್ಕಾಗಿ ಪ್ರಕೃತಿ ಹೇಗೆ ಮುಖ್ಯವೋ ಪ್ರಕೃತಿಯ ಉಳಿವಿಗೆ ಈ ಹಕ್ಕಿಗಳು ಬಹಳ ಮುಖ್ಯ. ಇದರಲ್ಲಿ ತುಂಬ ವೈವಿಧ್ಯತೆಮಯವಾದಂಥ ಪಕ್ಷಿಗಳಿದ್ದಾವೆ. ಅದರೊಳಗೆ ತುಂಬ ಸಣ್ಣದಾದಂಥವು ಸನ್ಬರ್ಡ್ಸ್ ಇದ್ದಾವೆ, ಫ್ಲೈ ಕ್ಯಾಚರ್ ಬರ್ಡ್ಸ್ ಇದ್ದಾವೆ, ಅಲ್ಲಿಂದ ಕಾಜಾಣ ಇದ್ದಾವೆ. ಇವೆಲ್ಲವೂ ಕೂಡ ತುಂಬ ಅಪರೂಪದ ಪಕ್ಷಿಗಳು.
ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭರಪೂರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪ್ರಕೃತಿ ಪ್ರೀತಿಯ ಪಾಠ ಕಲಿತರು.